ತುರ್ತು ಸಂದರ್ಭಗಳಲ್ಲಿ ಅಗ್ನಿ ಅನಾಹುತ ಸಂಭವಿಸಿದರೆ ತೆಗೆದುಕೊಳ್ಳಬೇಕಾದ ಮುಂಜಾಗ್ರತಾ ಮತ್ತು ರಕ್ಷಣೆ ಕುರಿತು ಅಗ್ನಿಶಾಮಕ ಇಲಾಖೆ ವತಿಯಿಂದ ವಿರಾಜಪೇಟೆಯ ಬಿಟ್ಟಂಗಾಲದ ಲಿಟಲ್ ವುಡ್ ಮಾಂಟೆಸರಿ ಶಾಲೆಯಲ್ಲಿ ಪ್ರಾತ್ಯಕ್ಷಿಕೆ ಕಾರ್ಯಕ್ರಮ ನಡೆಯಿತು. ಗೋಣಿಕೊಪ್ಪದ ಅಗ್ನಿಶಾಮಕ ಇಲಾಖೆ ಅಧಿಕಾರಿಗಳು ಅಗ್ನಿ ಅನಾಹುತ ಸಂಭವಿಸಿದರೆ ತಕ್ಷಣ ಯಾವ ರೀತಿಯಲ್ಲಿ ಅಗ್ನಿ ನಂದಿಸಬಹುದು ಎಂಬುದರ ಕುರಿತು ಇಲಾಖೆಯ ಹನುಮಂತ ಕೊಠಾರಿಯವರು ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ಸವಿವರವಾಗಿ ತಿಳಿಸಿಕೊಟ್ಟರು. ಇಲಾಖೆಯ ಸುನಿಲ್ ಕುಮಾರ್ ಮಾಹಿತಿಯನ್ನು ನೀಡಿದರು.
ಇನ್ನು ಬೇಗನೆ ರಿಯಾಕ್ಟ್ ಆಗುತ್ತೆ. ಹೀಗಾಗಿ ಅದಕ್ಕೆ dry chemical powder DCP ಅಂತ ಬರುತ್ತೆ. ಇದೆಯಲ್ಲ, ಇದು ಸ್ಟೋರ್ ಪ್ರೆಷರು, ಇವನ್ನ ಬಳಸಬೇಕು. ನಾವು ಬೆಂಕಿನ ನಂದಿಸೋದ್ರಲ್ಲಿ ಮೂರು ಥರ ಮೆಥಡ್ ಬರುತ್ತೆ. ಒಂದು ಕೂಲಿಂಗು, ಒಂದು ಬ್ಲ್ಯಾಂಕೆಟಿಂಗು, ಮತ್ತೊಂದು ಸಪ್ರೇಷನ್. ಕೂಲಿಂಗ್ ಅಂತಂದರೆ ಮಾಮೂಲಿ ನೀರು ಹಾಕೋದು. ಸುಟ್ಟು ಬೂದಿ ಆಗುವಂಥ ಯಾವುದೇ ಒಂದು ವಸ್ತುಗಳಿದ್ರೆ ಅವಕ್ಕೆ ನೀರು ಹಾಕಿದ್ರೆ ಮಾಮೂಲಿ ಕೂಲಾಗಿ ಬೆಂಕಿ ನಿಂತು ಹೋಗುತ್ತೆ. ಸಪ್ರೇಷನ್ ಅಂತಂದರೆ ಫಾರ್ ಎಕ್ಸಾಂಪಲ್ ಈಗ ಈ ಒಂದು ಏರಿಯಾಗೆ ಬೆಂಕಿ ಆಗಿದೆ ಅಂದ್ರೆ ಇದ್ರ ಜೊತೆಗೆ ನಾವು ಫೈಟ್ ಮಾಡಕ್ಕೆ ಹೋಗಬಾರ್ದು. ನಾವು ಇದನ್ನ ಸಪರೇಟ್ ಮಾಡಬೇಕು. ಇದು ಹೆಂಗೋ ಹೋಗಿದೆ, ಹೋಗಿ ಹೋಗಿರುತ್ತೆ. ಅಟ್ಲೀಸ್ಟ್ ಇದನ್ನ ಉಳಿಸ್ಕೊಳ್ಳೋಣ ಅಂತ ಇದನ್ನ ಸ್ವಲ್ಪ ಸಪರೇಟ್ ಮಾಡ್ಕೋಬೇಕು. ಇದು ಸಪ್ರೇಷನ್. ಇದರಲ್ಲಿ ಆಕ್ಸಿಜನ್ ಇರ್ತಲ್ಲ, ಬೆಂಕಿನೂ ಜೋರಾಗೋ ಚಾನ್ಸ್ ಇರುತ್ತೆ. ಒಂದು ಸೋಪ್ನ ಅಥವಾ ಸೋಪ್ ಪೌಡರ್ ತೊಗೊಂಡು ಚೆನ್ನಾಗಿ ಕಲ್ಕೋದು, ಒಳ್ಳೆ ನೊರೆ ಬರಬೇಕು. ಆ ನೊರೆನ ಹೋಗಿ ಅದ್ರ ಮೇಲೆ ಅದ್ದಿದ್ರೆ ಬೆಂಕಿ ಸ್ಟಾಪ್ ಆಗುತ್ತೆ. ಯಾಕಂತಂದ್ರೆ ಪೆಟ್ರೋಲಿನ ಡೆನ್ಸಿಟಿ ಕಮ್ಮಿ ಇರುತ್ತಲ್ಲ, ನೀರು ಹಾಕಿದ್ರೆ ಮೇಲೆ ಬಂದ್ಬಿಡುತ್ತೆ, ಬೆಂಕಿ ಇನ್ನೂ ಜಾಸ್ತಿ ಆಗೋ ಚಾನ್ಸ್ ಇರುತ್ತೆ. ಅದಕ್ಕಾಗಿ ನೀರು ಹಾಕ್ಬಾರ್ದು ಯಾವುದೇ ಕಾರಣಕ್ಕೂ. ನಾವು ಒಂದು ಸೋಪ್ ಪೌಡರ್ ಇರುತ್ತಲ್ಲ, ಡಿಟರ್ಜೆಂಟ್ ಪೌಡರ್ನ ಹಾಕಿ ಚೆನ್ನಾಗಿ ಕಲ್ಕೋದು.
But it has some kind of gas in it which will stop the fire. Okay?
ಇನ್ನೊಂದ್ಸತಿ ಮಾಡ್ಬಿಡಿ.
It's called carbon dioxide. What is it called?
Carbon
Carbon dioxide.
ಇದು ಕಂಟ್ರೋಲ್ ಟೈಪ್ ಇರುತ್ತೆ.
You can see.
ಒಂಚೂರು ರಿಪೀಟ್ ಮಾಡ್ತಾರೆ.
ನೋಡಿದೀರಾ?
ರೆಗ್ಯುಲೇಟರ್ ಹಾಕುವಾಗ ಏನ್ ಮಾಡ್ತೀರಾ ಅವಾಗ?
ಹೌದು. ಸ್ವಲ್ಪ ಹೊತ್ತು ಹಚ್ಚಲ್ಲ.
ಅದು ನೀವು ದೊಡ್ಡವರು ಹೇಳೋದು.
ಅದು ಸ್ವಲ್ಪ ಹೊತ್ತು ಹಚ್ಚಲ್ಲ ಹಂಗೆಲ್ಲ. ಅಲ್ಲ, ಕರಿಯೋದು ಇವ್ರನ್ನ, ಇಂಡಿಯನ್ ಅವ್ರನ್ನ.
ಏಜೆಂಟ್ ಕರಿತೀರಾ?
ಕರಿತೀವಿ.
ಏಜೆಂಟ್ ಕರೆಯೋದಕ್ಕಿಂತ ಮುಂಚೆ ಏನ್ ಮಾಡ್ತೀರಾ? ಲೀಕ್ ಆಗ್ತದೆ ಈಗ ರೆಗ್ಯುಲೇಟರ್ ಹಾಕಿ ಆಯ್ತು, ಹಾಕಿ ಆದ್ಮೇಲೆ ಲೀಕ್ ಆಗ್ತದೆ, ಏನ್ ಮಾಡ್ತೀರಾ?
ಅದರಿಂದ ತೆಗ್ದ್ಬಿಟ್ಟು ಮುಚ್ಚು.
ತೆಗೆದು ಬಿಡ್ತೀರಾ? ತೆಗೆದ್ರೂ ಲೀಕ್ ಆಗ್ತಾ ಇದೆ, ಅವಾಗ ಏನ್ ಮಾಡ್ತೀರಾ?
ಒಳಗಡೆ ಒಂದು ವಾಷರ್ ಇರುತ್ತೆ, ವಾಷರ್ ಇರುತ್ತೆ. ಒಂದು ಪೆನ್ನು ಅಥವಾ ಏನಾದ್ರು ತಗೊಂಡು ಸ್ವಲ್ಪ ಇದು ಮಾಡಿದ್ರೆ ಒಂದು ಸ್ವಲ್ಪ ಖುಷ್ ಅಂತ ಇದು ಬರುತ್ತೆ, ಸೌಂಡ್ ಬರುತ್ತೆ.
ಇಲ್ಲೇ ರೀ, ಇಲ್ಲೇ ರೀ, ಇಲ್ಲೇ ರೀ.
ಸಾಕು ಸಾಕು ಸಾಕು.
ಆ ಕಡೆ, ಆ ಕಡೆ ಬೇಡ, ಆ ಕಡೆಗೆ.
ಮಾಂಟೆಸರಿ ಶಾಲೆ ಮಕ್ಕಳಿಗೆ ಮತ್ತು ಅವರ ನಮ್ಮ ಟೀಚರ್ಸ್ಗಳಿಗೆ ಗೋಣಿಕೊಪ್ಪ ಫೈರ್ ಸ್ಟೇಷನಿಂದ ಬಂದು ಎಲ್ಲ ಫೈರ್ ಸೇಫ್ಟಿ ಬಗ್ಗೆ ಮಕ್ಕಳಿಗೆ ಮಾಹಿತಿ ನೀಡಿದ್ದಾರೆ. ನಮ್ಮ ಪರವಾಗಿ ಅವರಿಗೆ ತುಂಬ thanks. ಮಕ್ಕಳ ಪರವಾಗಿ ಮತ್ತು ಇನ್ಸ್ಟಿಟ್ಯೂಷನ್ ಪರವಾಗಿ ತುಂಬ thank you.